ಭವಿಷ್ಯದ ಪತ್ರಕರ್ತರಾಗುವತ್ತ ವಿದ್ಯಾರ್ಥಿಗಳ ದಿಟ್ಟ ಹೆಜ್ಜೆ. ರನ್ ವಾಹಿನಿಯಲ್ಲಿ ಯುವಕ ಯುವತಿಯರ ಇಂಟರ್ನ್ಶಿಪ್. ಅವರೆಲ್ಲ ಭಾವಿ ಪತ್ರಕರ್ತರು, ಮಾಧ್ಯಮ ಲೋಕದಲ್ಲಿ ಹೆಜ್ಜೆ ಇಡಲು ಸಜ್ಜಾದವರು, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗುವ ತುಡಿತ ಹೊಂದಿರುವವರು, ಹಲವು ಕನಸು, ಆಸೆ, ಆಕಾಂಕ್ಷೆ ತುಂಬಿಕೊಂಡವರು, ದಿಟ್ಟ ಪತ್ರಿಕೋದ್ಯಮವೇ ಗುರಿ ಎಂದು ಪಣ ತೊಟ್ಟವರು. ಮುಧೋಳದ ಎಸ್ಆರ್ ಕಂಠಿ ಮಹಾವಿದ್ಯಾಲಯದ ಅಂತಿಮ ಬಿಎ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿದ್ಯಾರ್ಥಿಗಳಿವರು. ವ್ಯಾಸಂಗ ಮುಗಿಸಿ ಮುಂದೆ ಮಾಧ್ಯಮ ಜಗತ್ತಲ್ಲಿ ಕೆಲಸ ಮಾಡುವ ಹಂಬಲದಿಂದ ರನ್ ವಾಹಿನಿಯಲ್ಲಿ ಇಂಟರ್ನ್ಶಿಪ್ಗೆ ಸೇರಿದ್ರು. ಸುಮಾರು ಹದಿನೇಳು ಜನರ ವಿದ್ಯಾರ್ಥಿಗಳ ತಂಡ ಹಲವು ದಿನಗಳ ಕಾಲ ರನ್ ವಾಹಿನಿಯಲ್ಲಿನ ಪ್ರತಿಯೊಂದು ಕಾರ್ಯಚಟುವಟಿಕೆಗಳನ್ನ ವೀಕ್ಷಿಸಿದ್ರು. ಮಾಧ್ಯಮದ ಆಗು ಹೋಗುಗಳ ಬಗ್ಗೆ ತರಗತಿಗಳಲ್ಲಿ ಭಾಗಿಯಾದ್ರು. ತಾವೇ ರೆಡಿ ಮಾಡಿದ ಸುದ್ದಿಯನ್ನ ಸ್ಟುಡಿಯೋದಲ್ಲಿ ನಿರೂಪಣೆ ಮಾಡುವ ಮೂಲಕ ಈಗಾಗಲೇ ನಾವು ಆಂಕರಿಂಗ್ಗೆ ಸಜ್ಜಾಗಿದ್ದೇವೆ ಎಂದು ತೋರಿಸಿಕೊಟ್ರು. ಕೆಲವರು ರೀಟೇಕ್ ತಗೊಂಡ್ರೆ ಇನ್ನು ಕೆಲವರು ಒಂದೇ ಸಲಕ್ಕೆ ಸುದ್ದಿ ಓದಿ ಮುಗಿಸಿದ್ರು. ಸುದ್ದಿ ರೂಮ್ನಲ್ಲಿ ತಯಾರಾಗುವ ಸುದ್ದಿಗಳು, ಸ್ಕ್ರಿಪ್ಟ್, ಎಡಿಟಿಂಗ್, ಕ್ಯಾಮೆರಾ ಹ್ಯಾಂಡಲ್ ಮಾಡೋದ್ರಿಂದ ಹಿಡಿದು ವರದಿಗಾರಿಕೆಯನ್ನು ಮಾಡಿದ್ರು. ಮಳೆಗಾಲವಾದ್ದರಿಂದ ಖುದ್ದು ಮಳೆ ಬರುವಾಗಲೇ ಸ್ಥಳದಲ್ಲೇ ನಿಂತು ವರದಿಗಾರಿಕೆ ಮಾಡಿ ಅನುಭವ ಪಡೆದುಕೊಂಡ್ರು. ರನ್ ವಾಹಿನಿಯ ಮುಖ್ಯ ಸಂಪಾದಕರು, ವ್ಯವಸ್ಥಾಪಕ ನಿರ್ದೇಶಕ ಚಂದ್ರಶೇಖರ್ ಪಮ್ಮಾರ್ ಸೇರಿದಂತೆ ರನ್ ವಾಹಿನಿಯ ಸಿಬ್ಬಂದಿಗಳೊಂದಿಗೆ ಕೊನೆಯಲ್ಲಿ ಗ್ರೂಪ್ ಫೋಟೋ ತೆಗೆಸಿಕೊಂಡ್ರು. ರನ್ ವಾಹಿನಿಯಿಂದ ಕಲಿತ ತರಬೇತಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಮಾಧ್ಯಮ ಜಗತ್ತಿಗೆ ಕಾಲಿಡಲು ಸಜ್ಜಾಗಿರುವ ವಿದ್ಯಾರ್ಥಿಗಳು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ದಿಟ್ಟ ಪತ್ರಕರ್ತರಾಗಿ ಹೊರಹೊಮ್ಮಲಿ ಎಂಬುದೇ ರನ್ ಟಿವಿ ಆಶಯ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.